ತ್ರಿಜಟ ರಾವಣನನ್ನ ಪ್ರತಿನಿಧಿಸಿದ ಕೆಲವು ಸಂದರ್ಭಗಳನ್ನ ಹೊರತುಪಡಿಸಿ ಆಕೆಯನ್ನ ಸಾಮಾನ್ಯವಾಗಿ ಸೀತೆಯ ಸ್ನೇಹಿತೆ ಮತ್ತು ನಿಷ್ಠಾವಂತ ಒಡನಾಡಿಯಾಗಿಯೇ ರಾಮಾಯಣದಲ್ಲಿ ಚಿತ್ರಿಸಲಾಗಿದೆ. ಹಲವಾರು ಸಂದರ್ಭಗಳಲ್ಲಿ ಆಕೆ ಸೀತೆಗೆ ಸಾಂತ್ವನವನ್ನು ನೀಡ್ತಾಳೆ ಮತ್ತು ರಾಮನ ಕುರಿತಾದ ಸುದ್ದಿಯನ್ನು ತರುತ್ತಾಳೆ. ಆಕೆ ಸೀತೆಯನ್ನ ಆತ್ಮಹತ್ಯೆ ಮಾಡಿಕೊಳ್ಳದಂತೆ ತಡೆಯುತ್ತಾಳೆ. ರಾಮನ ವಿಜಯ ಮತ್ತು ರಾವಣನ ಮರಣದ ನಂತರ ತ್ರಿಜಟಾಗೆ ಸೀತೆ ಮತ್ತು ರಾಮರಿಂದ ಸಮೃದ್ಧವಾಗಿ ಬಹುಮಾನ ನೀಡಲಾಗತ್ತೆ ಎಂದು ಉಲ್ಲೇಖ ಸಿಗುತ್ತೆ. ಕೆಲವು ರಾಮಾಯಣ ರೂಪಾಂತರಗಳು ಆಕೆ ರಾಮನ ಭಕ್ತೆ ಎಂದು ಉಲ್ಲೇಖಿಸಿದರೆ, ಆಗ್ನೇಯ ಏಷ್ಯಾದ ಆವೃತ್ತಿಗಳು ಆಕೆಯನ್ನ ರಾಮನ ವಾನರ ಸೇನಾಪತಿ ಹನುಮಂತನ ಹೆಂಡತಿಯಾಗಿ ಚಿತ್ರಿಸ್ತಾವೆ. ನಂತರದ ರಾಮಾಯಣ ರೂಪಾಂತರಗಳಲ್ಲಿ ತ್ರಿಜಟೆ ರಾಮನ ಪರವಾಗಿ ರಾವಣನ ಸಹೋದರ ವಿಭೀಷಣನ ಮಗಳಾಗಿ ಕಾಣಿಸಿಕೊಳ್ತಾಳೆ. ಅಷ್ಟಕ್ಕೂ ರಾಮಾಯಣದಲ್ಲಿ ವಿವರಿಸಿದ ತ್ರಿಜಟೆಯ ಪಾತ್ರ ಎಂಥದ್ದು, ಒಬ್ಬ ರಾಕ್ಷಸಿ ದೇವರಾಗಿದ್ದು ಹೇಗೆ ಅನ್ನೋದೇ ತ್ರಿಜಟೆಯ ಪಾತ್ರಕ್ಕಿರುವ ತಾಕತ್ತು.